Hi everyone, ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ welcome to my channel. ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸುತ್ತಿರುವ ವಿಷಯ, ಈಗಾಗಲೇ ಇಂದು ದಿನಾಂಕ 14/3/2025ರಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ KEA ಅವರು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಮುಖ್ಯ ಹಾಗೂ ಅಂತಿಮ ಅಂಕಪಟ್ಟಿ ಪ್ರಕಟ ಮಾಡಿರುತ್ತಾರೆ. ಅಂದರೆ ಆಯ್ಕೆ ಪಟ್ಟಿ ತಯಾರಿಕೆಗೆ ಈ ಪಟ್ಟಿಯು ತುಂಬ ಅವಶ್ಯಕವಾಗಿದ್ದು, ಇನ್ನು ಯಾರು ಯಾರು ಅಂತಿಮ ಹಾಗೂ ಮೆರಿಟ್ ಪಟ್ಟಿಯನ್ನು ನೋಡಿಲ್ಲ, ತಾವು ಹೇಗೆ ವೀಕ್ಷಿಸುವುದು ಅಂತ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ವಿವರಿಸಿದ್ದೇನೆ. ತಮ್ಮ ಮಗ ಅಥವಾ ಮಗಳು ಪರೀಕ್ಷೆ ಬರೆದಿದ್ದಲ್ಲಿ ಅಂತಿಮ ಅಂಕಪಟ್ಟಿಯನ್ನು ವೀಕ್ಷಿಸಿ ಹಾಗೂ ರ್ಯಾಂಕ್ ಸಹ ನೋಡಿ, ಇದು ತುಂಬ ಅವಶ್ಯಕವಾಗಿರುತ್ತದೆ. ತಾವು ಇಲ್ಲಿ keakar.nic.in ಅಂತ ಗೂಗಲ್ನಲ್ಲಿ ಸರ್ಚ್ ಮಾಡಿ, ತದನಂತರ ಅಲ್ಲಿ KEA home ಅಂತ ಇದೆ, ತಾವು ಅದನ್ನು ಕ್ಲಿಕ್ ಮಾಡಬೇಕಾಗುತ್ತದೆ. ಅಲ್ಲಿ ಬಲಗಡೆ ಮೂರು ಅಡ್ಡಗೆರೆಗಳಿರ್ತವೆ, ಅದನ್ನು ಕ್ಲಿಕ್ ಮಾಡಿ ನಂತರ ಪ್ರವೇಶ ಕ್ಲಿಕ್ ಮಾಡಬೇಕಾಗುತ್ತೆ. ಅಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ EMRS 2025ನ್ನು ಒತ್ತಬೇಕಾಗುತ್ತೆ. ನಂತರ ಅಲ್ಲಿ ಕ್ರೈಸ್ EMRS 2025 ಜಿಲ್ಲಾವಾರು ಅಂತಿಮ ಅಂಕ ಹಾಗೂ ಮೆರಿಟ್ ಪಟ್ಟಿ 14/3/2025 ಇದನ್ನು ನೀವು ಕ್ಲಿಕ್ ಮಾಡಬೇಕು. ನಂತರ ನಿಮ್ಮ ಜಿಲ್ಲೆಯನ್ನು ಅಲ್ಲಿ ಆಯ್ಕೆ ಮಾಡಬೇಕಾಗುತ್ತದೆ. ನಿಮ್ಮ ವಿದ್ಯಾರ್ಥಿಗಳು ಅಥವಾ ಮಕ್ಕಳು ಯಾವ ಜಿಲ್ಲೆಯಲ್ಲಿ ಪರೀಕ್ಷೆ ಬರೆದಿದ್ದಾರೋ ಆ ಜಿಲ್ಲೆಯನ್ನು ಕ್ಲಿಕ್ ಮಾಡಿ, ಇಡೀ ಜಿಲ್ಲೆಯ ಲಿಸ್ಟ್ ಓಪನ್ ಆಗುತ್ತದೆ. ಆಗ ಇಡೀ ಜಿಲ್ಲೆಯ ಲಿಸ್ಟಲ್ಲಿ ನಿಮ್ಮ ಮಕ್ಕಳ ಹೆಸರುಗಳನ್ನು ಹುಡುಕುವುದು ತಡವಾಗಬಹುದು. ಹಾಗಾಗಿ ತಾವು ಅಲ್ಲಿ ಸರ್ಚ್ ಬಾರ್ನಲ್ಲಿ ನಿಮ್ಮ ಮಗಳು ಅಥವಾ ಮಗ ಅವರ SATS number ಹಾಕಬೇಕು. ಅಥವಾ SATS number ಇಲ್ಲ ಅಂದರೆ ಸರಿಯಾಗಿ ನಿಮ್ಮ ಮಗ ಅಥವಾ ಮಗಳ ಹೆಸರನ್ನು ಸ್ಪಷ್ಟವಾಗಿ ಅಲ್ಲಿ ಎಂಟ್ರಿ ಮಾಡಿ, ಡೈರೆಕ್ಟ್ ಓಪನ್ ಆಗುತ್ತದೆ. ಇದೀಗ ಅಂಕಪಟ್ಟಿಯನ್ನು ವೀಕ್ಷಿಸಬೇಕು. ಇಲ್ಲಿ ನಿಮ್ಮ ಮಗ ಅಥವಾ ಮಗಳು ಎಷ್ಟು ಅಂಕಗಳನ್ನು ಪಡೆದಿದ್ದಾರೆ, ಇಲ್ಲಿ ಕ್ರಮ ಸಂಖ್ಯೆ, ರ್ಯಾಂಕ್, SATS number ಇರುತ್ತೆ. ಅದೇ ರೀತಿಯಾಗಿ ಜನ್ಮ ದಿನಾಂಕ, ಫಾದರ್ ನೇಮು, ಮದರ್ ನೇಮು ಮತ್ತು ರಿಜಿಸ್ಟ್ರೇಷನ್ ನಂಬರು ಹಾಗೂ ಪ್ರಶ್ನೆ ಪತ್ರಿಕೆಯ ವರ್ಷನ್ ಕೋಡ್ ನಂಬರ್ ಮತ್ತು ಕೊನೆಯದಾಗಿ ಎಷ್ಟು ಅಂಕಗಳನ್ನು ಪಡೆದಿದ್ದಾರೆ ಅದು ಇರುತ್ತೆ. ಇದೀಗ ಪ್ರಮುಖ ವಿಷಯಕ್ಕೆ ಬರೋಣ. ಈಗ ಬಿಟ್ಟಿರುವ ಅಂಕಪಟ್ಟಿಯಲ್ಲಿರುವ ತಮ್ಮ ಮಕ್ಕಳು ಹೆಚ್ಚು ಅಂಕಗಳನ್ನು ಪಡೆದಿದ್ದರೆ ಖಂಡಿತವಾಗಿಯೂ ಸೆಲೆಕ್ಟ್ ಆಗೇ ಆಗುತ್ತಾರೆ. ಯಾಕಂದರೆ ಸರ್ಕಾರದ ನಿಯಮಾವಳಿಗಳು ಆಗಿವೆ. ಅತಿ ಹೆಚ್ಚು ಅಂಕಗಳನ್ನು ಪಡೆದು ಮೆರಿಟ್ನಲ್ಲಿ ಹೆಚ್ಚು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳು ಮತ್ತು ಸರ್ಕಾರದ ಮೀಸಲಾತಿ ನೀತಿ ಆಗಿರಬಹುದು, ಅದರೊಂದಿಗೆ ವಿದ್ಯಾರ್ಥಿಗಳು ಶಾಲಾವಾರು ಆದ್ಯತಾ ಕ್ರಮದಲ್ಲಿ ನೀಡಿರುವ ಶಾಲೆಗಳ ಹೆಸರುಗಳನ್ನು ಗಮನದಲ್ಲಿಟ್ಟುಕೊಂಡು ಇಲ್ಲಿ ಕೌನ್ಸಿಲಿಂಗನ್ನು ನಡೆಸಲಾಗುತ್ತೆ. ಉದಾಹರಣೆಗಾಗಿ ಇಲ್ಲಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು 85ರಿಂದ 90 ಮೇಲೆ ಅಂಕಗಳನ್ನು ಪಡೆದಿದ್ದರೆ ಅವರು ಖಂಡಿತವಾಗಿಯೂ ಸೆಲೆಕ್ಟ್ ಆಗೇ ಆಗುತ್ತಾರೆ. ಇನ್ನು ಹಿಂದುಳಿದ ವರ್ಗದವರು OBC ಅಂದ್ರಲ್ಲಿ 2A 2B ಆಗಿರ್ಬೋದು, 3A 3B, ಇವರೆಲ್ಲರೂ ಕೂಡ ಕನಿಷ್ಠ ಆದರೂ 75ರ ಮೇಲೆ ಅಂಕಗಳನ್ನು ಈ ಸಾರಿ ಪಡೀಲೇಬೇಕಾಗುತ್ತೆ. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ಕನಿಷ್ಠವೆಂದರೂ 50ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆಯಬೇಕು. ಇನ್ನು ಪ್ರವರ್ಗ 1 45ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿರಬೇಕಾಗುತ್ತೆ. ಇದು ಕೇವಲ ತಮಗೆ ಮಾದರಿಗಾಗಿ, ಉದಾಹರಣೆಗಾಗಿ ಮಾತ್ರ ನೀಡಿದ್ದೇನೆ. ಏಕೆಂದರೆ ಇದು ನಡೆಯುವುದು ಏನಂದರೆ ಈ ಪ್ರವೇಶ ಪರೀಕ್ಷೆಯು ಜಿಲ್ಲಾವಾರು ನಡೆದಿರುತ್ತದೆ. ಸ್ಟೇಟ್ ವೈಸ್ ರ್ಯಾಂಕಿಂಗ್ ಕೊಟ್ಟರೂ ಕೂಡ ಇಲ್ಲಿ ಪ್ರವೇಶ ಅಥವಾ ಅಡ್ಮಿಷನ್ ಜಿಲ್ಲಾವಾರು ನಡೀತದೆ. ಹೀಗಾಗಿ ನಿಮ್ಮ ಜಿಲ್ಲೆಯಲ್ಲಿರುವ ಸೀಟುಗಳು ಹಾಗೂ ಮೆರಿಟ್ ಪಟ್ಟಿಯನ್ನು ವೀಕ್ಷಿಸಬೇಕು, ಆವಾಗ ಗೊತ್ತಾಗುತ್ತದೆ. ಒಂದು ವೇಳೆ ನಾನು ಮೇಲೆ ತಿಳಿಸಿದಂತೆ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದರೂ ಕೂಡ ಮೊದಲ ಸುತ್ತಿನ ಕೌನ್ಸಿಲಿಂಗ್ಗೆ ಹೆಸರು ಬರಲಿಲ್ಲವೆಂದರೆ ಚಿಂತಿಸಬೇಡಿ. ಏಕೆಂದರೆ ಕಾಂಪಿಟೇಷನ್ ಆ ರೀತಿ ಇರುತ್ತದೆ. ಇಡೀ ಸ್ಟೇಟ್ ಲೆವೆಲಲ್ಲಿ 21,750 ಸೀಟುಗಳು ಮಾತ್ರ ಇಲ್ಲಿ ಪ್ರವೇಶ ಪರೀಕ್ಷೆಯ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಏಕೆಂದರೆ ಇನ್ನೂ ಕನಿಷ್ಠ 5-6 ಸುತ್ತು ಸೀಟುಗಳು ಹಂಚಿಕೆ ಇರುವುದರಿಂದ ಸೀಟು ಹಂಚಿಕೆ ನಿರಾಕರಿಸಿದವರು ಹೆಸರು ತೆಗೆದು ವೇಟಿಂಗ್ ಲಿಸ್ಟ್ನಲ್ಲಿರುವ ನಿಮ್ಮ ಮಕ್ಕಳ ಹೆಸರುಗಳನ್ನು ದಾಖಲಾತಿ ಮಾಡಿಕೊಳ್ಳಲು ಎರಡನೇ ಲಿಸ್ಟ್ನಲ್ಲಿ ಆಯ್ಕೆ ಮಾಡ್ತಾರೆ. ಒಂದು ವೇಳೆ ಎರಡನೇ ಲಿಸ್ಟ್ನಲ್ಲೂ ಬಂದಿಲ್ಲ ಅಂದರೆ 3, 4, 5 ಲಿಸ್ಟ್ಗಳು ಕೂಡ ಬಿಡುಗಡೆ ಆಗುತ್ತವೆ. ಯಾರು ಯಾರು ನಿರಾಕರಿಸುತ್ತಾರೋ ಅವರ ಹೆಸರುಗಳನ್ನು ತೆಗೆಯುತ್ತಾ ನಿಮ್ಮ ಮಕ್ಕಳಿಗೂ ಕೂಡ ಅವಕಾಶಗಳು ಸಿಗಬಹುದಾಗಿದೆ. ಇನ್ನೊಂದು ವಿಷಯ ಏನಂದರೆ, ಒಂದು ವೇಳೆ ಆ ಲಿಸ್ಟ್ಗಳಲ್ಲಿ ಕೂಡ ನಿಮ್ಮ ಮಕ್ಕಳ ಹೆಸರು ಬರುವುದಿಲ್ಲ ಎಂಬುದು ನಿಮಗೆ ಕನ್ಫರ್ಮ್ ಆಗಿದ್ದಲ್ಲಿ, ಈಗ ಮೊದಲನೆಯ ಲಿಸ್ಟ್ನಲ್ಲಿ ಹೆಸರು ಇಲ್ಲ ಅಂದ ಕೂಡಲೇ ತಾವು ಏನು ಮಾಡ್ಬೋದು ಅಂದರೆ, ಅದೇ ಸಂದರ್ಭದಲ್ಲಿ ವಿಶೇಷ ವರ್ಗದ ಕೌನ್ಸಿಲಿಂಗ್ ನಡೆಯುತ್ತದೆ, ಅಂದರೆ ಡೈರೆಕ್ಟ್ ಅಡ್ಮಿಷನ್ ನಡೆಯುತ್ತದೆ. ಅಂದರೆ ನೀವು ವಿಶೇಷ ವರ್ಗದವರು ಆಗಿದ್ದರೆ, ನಿಮ್ಮ ಹತ್ತಿರ ಸೂಕ್ತ ದಾಖಲೆಗಳು ಇದ್ದಲ್ಲಿ ನೀವು ಪರೀಕ್ಷೆ ಬರೆದಿದ್ದರೂ ಬರೆಯದಿದ್ದರೂ ಕೂಡ ಆಯ್ಕೆಯಾಗಬಹುದು. ಹಾಗಾಗಿ ತಾವು ಚಿಂತಿಸುವ ಅಗತ್ಯ ಇರುವುದಿಲ್ಲ. ನೀವು ವಿಶೇಷ ವರ್ಗದಡಿಯಲ್ಲಿ ಬರುತ್ತಿದ್ದರೆ ಸರ್ಕಾರ ಆನ್ಲೈನಲ್ಲಿ ಅರ್ಜಿ ಕರೆಯುತ್ತಾರೆ, ಆಗ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನಿಮಗೆ ಬೇಕಾದ ಶಾಲೆಯನ್ನು ಆಯ್ಕೆ ಮಾಡಿಕೊಳ್ಳಲು ಆ ಸಂದರ್ಭದಲ್ಲಿ ಅವಕಾಶವನ್ನು ನೀಡಲಾಗುತ್ತದೆ. ಆದರೆ ಅಲ್ಲಿಯೂ ಕೂಡ ಬಹಳಷ್ಟು ಕಾಂಪಿಟೇಷನ್ ಇರುವುದರಿಂದ ಅರ್ಜಿ ಕರೆದ ಕೂಡಲೇ ತಾವು ಬೇಗನೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಇನ್ನು ಈ ವಿಶೇಷ ವರ್ಗದವರ ನೇಮಕಾತಿಗೆ ಪ್ರವೇಶಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಸಾಕಷ್ಟು ವಿಡಿಯೋಗಳನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ತಾವು ಕೂಡ ವೀಕ್ಷಿಸಬಹುದು. ಇಲ್ಲಿ ಅಂತಿಮ ಅಂಕಪಟ್ಟಿಯನ್ನು ಗಮನಿಸಿದಾಗ ತಮ್ಮ ಮಕ್ಕಳು ಕಡಿಮೆ ಅಂಕಗಳನ್ನು ಪಡೆದಿದ್ದಾರೆ ಎಂದು ಚಿಂತಿಸುವ ಅಗತ್ಯವಿಲ್ಲ. ಇದು ಒಂದು ಪ್ರವೇಶ ಪರೀಕ್ಷೆ ಆಗಿರುವುದರಿಂದ ಇದರಲ್ಲಿ ಸ್ಪರ್ಧೆ ಬಹಳಷ್ಟು ಇರುತ್ತದೆ. ಆದ್ದರಿಂದ ಅವರಿಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತದೆ. ಹಾಗಾಗಿ ತಾವು ಯಾರೂ ಕೂಡ ಚಿಂತಿಸುವ ಅಗತ್ಯ ಇರುವುದಿಲ್ಲ. ಒಂದು ವೇಳೆ ಹೆಚ್ಚು ಅಂಕಗಳು ಬಂದಿದ್ದರೆ ಸೂಕ್ತವಾಗುತ್ತದೆ. ತದನಂತರ ಕಡಿಮೆ ಅಂಕಗಳು ಬಂದಿದ್ದರೂ ಕೂಡ ನಾನು ಹೇಳಿದಾಗ ಈ ಎರಡು ಅಂಶಗಳನ್ನು ತಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಇಲ್ಲಿ ಸೀಟು ಹಂಚಿಕೆಯು 4ರಿಂದ 5 ಸುತ್ತುಗಳವರೆಗೂ ನಡೆಯುವುದರಿಂದಾಗಿ ತಾವು ಚಿಂತಿಸುವ ಅಗತ್ಯವಿಲ್ಲ. ಯಾರಾದರೂ ಅಲ್ಲಿ ಕೌನ್ಸಿಲಿಂಗ್ಗೆ ಹಾಜರಾಗದೇ ಇದ್ದಲ್ಲಿ ಅಥವಾ ಅಡ್ಮಿಷನ್ ಮಾಡದೇ ಇದ್ದಲ್ಲಿ ತಮ್ಮ ಮಕ್ಕಳ ಹೆಸರನ್ನು ತೆಗೆದುಕೊಳ್ಳಬಹುದು.
ಅದು ಆಗದೇ ಇದ್ದಲ್ಲೂ ಕೂಡ ಡೈರೆಕ್ಟ್ ಅಡ್ಮಿಷನ್ ಕೂಡ ಸರ್ಕಾರ ಅವಕಾಶ ಕಲ್ಪಿಸಿದೆ. ಅಲ್ಲೂ ಕೂಡ ತಮಗೆ ಅವಕಾಶಗಳಿರುವುದರಿಂದ ಇಲ್ಲಿ ತಾವು ಹೆಚ್ಚಿಗೆ ಚಿಂತಿಸುವ ಅಗತ್ಯ ಇರುವುದಿಲ್ಲ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋಗಳು ತಮಗೆ ಇಷ್ಟವಾಗಿದ್ದಲ್ಲಿ ತಾವು ಲೈಕ್ ಮಾಡಬೇಕು, ಅದೇ ರೀತಿಯಾಗಿ ಶೇರ್ ಮಾಡಿ. ಸಾಕಷ್ಟು ಜನರಿಗೆ ಇಂಥ ಮಾಹಿತಿಗಳು ದೊರಕುವುದಿಲ್ಲ. ಮತ್ತು ನಮ್ಮ ಚಾನಲ್ನಲ್ಲಿರುವ ವಿಡಿಯೋಗಳು ತಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.